ಇವತ್ತು ಇಬ್ಬುಡ್ಲೆ ಹಣ್ಣಿನ ಪಾಯಸ ಮಾಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗತ್ತೆ. ಮಾಡುವ ವಿಧಾನವನ್ನು ಕೂಡ ನೋಡೋಣ ಈಗ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇಬ್ಬುಡ್ಲೆ ಹಣ್ಣಿನ ಪಾಯಸ, ಇಬ್ಬುಡ್ಲೆ ಹಣ್ಣನ್ನು ಚಿಕ್ಕದಾಗಿ ಹೆಚ್ಚಿಟ್ಟದ್ದು, ಆಮೇಲೆ ಕಾಯಿ ತುರಿ, ಇದನ್ನು ಗ್ರೈಂಡ್ ಮಾಡೋದು, ಯಾಲಕ್ಕಿ ಹಾಕಿ ಗ್ರೈಂಡ್ ಮಾಡೋದು ತುಂಬಾ ಸುಲಭ. ಉತ್ತರ ಕನ್ನಡದಲ್ಲಿ ತುಂಬಾ ಸ್ಪೆಷಲ್ ಪಾಯಸ ಕೂಡ ಇದು. ಗ್ರೈಂಡ್ ಮಾಡಿ ತಂದಿದ್ದಾತು. ಈಗ ಮಿಕ್ಸ್ ಮಾಡೋದು. ಸ್ವೀಟ್ ಆಗೋಕ್ಕೆ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಇದು ಇಬ್ಬುಡ್ಲೆ ಹಣ್ಣು, ಉತ್ತರ ಕನ್ನಡದಲ್ಲಿ ಭಾರಿ ಸ್ಪೆಷಲ್ ಇದು. ಇದನ್ನು ಬೆಳೆತ ಎಲ್ಲರೂ. ಇಬ್ಬುಡ್ಲೆ ಹಣ್ಣು ಪಾಯಸ ಸವಿಯಲು ಸಿದ್ಧ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.